ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಅತಿ ಸರಳ ವಿಧಾನದಾಗ ಕಡಲೆಬೇಳೆ ಹೋಳಿಗೆನ ಹೆಂಗೆ ಮಾಡೋದಂತ ಹೇಳ್ಕೊಡಕತ್ತೀನಿ. ಈ ವಿಡಿಯೋ ನೋಡಿದ ಮೇಲೆ ಹೋಳಿಗೆ ಬರಲಾರ್ದವರು ಆರಾಮಾಗಿ ಹೋಳಿಗೆನ ಮಾಡಬಹುದು. ಅಷ್ಟು ಸ್ಟೆಪ್ ಬೈ ಸ್ಟೆಪ್ ಹೇಳಿಕೊಡಕತ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬಾಜು ಕಾಣ್ತಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಬರ್ರಿ ಹಂಗಾರ ಈಗ ಹೋಳಿಗೆ ಮಾಡೋಕೆ ಸ್ಟಾರ್ಟ್ ಮಾಡೋನು. ನಾನಿಲ್ಲಿ ನಾಲ್ಕು ಅವರ್ಸ್ ಮುಂಚೆನೇ ಕಡಲೆಬೇಳೆನ ನೆನೆಸಿಟ್ಟಿದ್ದೀನಿ. ಮತ್ತು ಒಂದು ಪಾತ್ರೆಯಲ್ಲಿ ನೀರು ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಈಗ ಇದಕ್ಕೆ ಒಂದು ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಬೇಕ್ರಿ. ಈಗ ಈ ಬೇಳೆನ ಕುದೀತಿರೋ ನೀರಿಗೆ ಹಾಕಿ ಬೇಯಿಸಬೇಕು. ಈ ಕಡಲೆಬೇಳೆನ ನೆನೆಸಿಡೋದ್ರಿಂದ ಬರೀ ಹತ್ತೇ ನಿಮಿಷದಾಗ ಪರ್ಫೆಕ್ಟಾಗಿ ಕುದೀತಾವ್ರಿ. ನೀವು ಬೇಕಾದ್ರೆ ಈ ಬೇಳೆನ ಡೈರೆಕ್ಟಾಗಿ ಕುದಿಸ್ಕೋಬಹುದು. ಬ್ಯಾಳಿನ ಮೊದಲ ನೆನೆಸಿಟ್ಕೊಂಡ್ರೆ ಬೇಗ ಕುದೀತಾವು ಮತ್ತು ಟೈಮ್ ಕೂಡ ಜಾಸ್ತಿ ಹಿಡಿಯೋದಿಲ್ಲ. ಈಗ ಬ್ಯಾಳೆ ಕುದಾಕತ್ತಾವು, ಅಷ್ಟೋ ತನಕ ನಾವು ಹಿಟ್ಟು ರೆಡಿ ಮಾಡ್ಕೊಳ್ಳೋಣ ಬರ್ರಿ. ನೋಡ್ರಿ, ನಾನಿಲ್ಲಿ ಅರ್ಧ ಕಪ್ ಆಗುವಷ್ಟು ಗೋಧಿ ಹಿಟ್ಟು ಮತ್ತು ಅರ್ಧ ಕಪ್ ಆಗುವಷ್ಟು ಹೋಳ್ಗೆ ಹಿಟ್ಟು ತೊಗೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕು. ಅರಿಶಿನ ಪುಡಿ ಹಾಕೋದ್ರಿಂದ ಹೋಳಿಗೆ ಭಾಳ ಚಂದ ಬರ್ತಾವ. ಇದನ್ನು ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಿಟ್ಟನ್ನು ನಾದ್ಕೋಬೇಕು. ನೀರನ್ನ ಒಮ್ಮೆಲೆ ಜಾಸ್ತಿ ಹಾಕಬಾರ್ದು, ಅಷ್ಟ ಎಷ್ಟು ಬೇಕಷ್ಟ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂಡು ಹಿಟ್ಟು ನಾದ್ಕೋಬೇಕ್ರಿ. ನೋಡ್ರಿ, ಹಿಂಗೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚೆಂದಾಗೆ ನಾದ್ಕೋಬೇಕು. ಭಾಳ ತೆಳುವೂ ಅಲ್ಲ, ಭಾಳ ಗಟ್ಟಿನೂ ಅಲ್ಲ, ಹಂಗೆ ಮೆತ್ತಗೆ ಹಿಟ್ಟು ನಾದ್ಕೋಬೇಕು. ಈಗ ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಚಂದಂಗೆ ನಾದ್ಕೋಬೇಕ್ರಿ. ನೋಡ್ರಿ, ಇವಾಗ ಹಿಟ್ಟೆಲ್ಲ ನಾದಿ ರೆಡಿ ಆಗೈತಿ. ಈಗ ಇದಕ್ಕೆ ಮ್ಯಾಲೆ ಎಣ್ಣೆ ಹಚ್ಚಿ ಮುಚ್ಚಳ ಮುಚ್ಚಿ ಸೈಡ್ಗೆ ಇಟ್ಬಿಡಬೇಕು. ಈ ಕಡೆ ಬೇಳೆನೂ ಕುದ್ದ ರೆಡಿ ಆಗಿದಾವು. ಈ ಬೇಳೆನ ತೀರಾ ಅತಿ ಸಾಫ್ಟಾಗಿನೂ ಬೇಯಿಸಬಾರ್ದು, ಅಂದ್ರೆ ಬೇಳೆ ಬೇಳೆ ಥರಾನ ಕಾಣಿಸ್ಬೇಕ್ರಿ. ಈ ಥರ ಕೈಯಾಗ ತೊಗೊಂಡು ಹಿಚ್ಕಿದಾಗ ಪೇಸ್ಟ್ ಥರ ಆಗಬೇಕು. ಈ ಥರ ಬೇಳೆ ಬೇಯಿಸ್ಕೊಂಡ್ರೆ ಹೋಳ್ಗಿನೂ ಸಾಫ್ಟಾಗಿ ಚೆಂದಾಗಿ ಬರ್ತಾವ್ರಿ.
ಈಗ ಈ ಬ್ಯಾಳ್ಯಾಗಿರೋ ಕಟ್ಟೆಲ್ಲ ಬೇರೆ ಪಾತ್ರೆಗೆ ಬಸದ್ ತೆಗಿಬೇಕು. ಈ ಬ್ಯಾಳಿ ಕುದಿಸಿದ ನೀರೇನು ಇರ್ತಾವಲ್ರಿ, ಇದರಿಂದನ ಕಟ್ಟಿನ ಸಾರು ಮಾಡಬೇಕು. ಬ್ಯಾಳ್ಯಾಗ ಸ್ವಲ್ಪನೂ ನೀರು ಇರಬಾರ್ದು, ಎಲ್ಲ ನೀಟಾಗಿ ಬಸದ್ ತೆಗಿಬೇಕು. ಬ್ಯಾಳ್ಯಾಗಿರೋ ನೀರೆಲ್ಲ ಬಸದ್ ತೆಗೆದ್ಮೇಲೆ ಈ ಕುದಿಸಿದ ಬ್ಯಾಳಿನ ಮತ್ತೆ ಗ್ಯಾಸ್ ಮೇಲಿಟ್ಟು ಇದಕ್ಕೆ ಸ್ವಲ್ಪ ಒಣಗಿದ ಶುಂಠಿ ಪುಡಿ ಮತ್ತು ಏಲಕ್ಕಿ ಪುಡಿನ ಹಾಕಬೇಕು. ಈಗ ನಾವು ಒಂದು ಕಪ್ ಆಗುವಷ್ಟು ಹಿಟ್ಟು ತೊಗೊಂಡಿದ್ವಲ್ರಿ, ಅರ್ಧ ಕಪ್ಪಿನಿಂದ ಒಂದು ಕಪ್ ಆಗುವಷ್ಟು ಬೆಲ್ಲ ಹಾಕಬೇಕು. ಈಗ ಇದನ್ನು ಎಲ್ಲ ಚೆಂದಾಗಿ ಮಿಕ್ಸ್ ಮಾಡ್ಬೇಕ್ರಿ.
ಈಗ ಎಲ್ಲ ಪದಾರ್ಥಗಳು ಸರಿಯಾಗಿ ಹೊಂದ್ಕೊಂಡು ಬೆಲ್ಲ ಪೂರ್ತಿಯಾಗಿ ಕರಗುವವರೆಗೂ ಬೇಯಿಸ್ಕೋಬೇಕು. ಸಣ್ಣ ಉರಿ ಇಟ್ಟು ಇದನ್ನು ಬೇಯಿಸಿದ್ರೆ ಸುಮಾರು ಐದರಿಂದ ಆರು ನಿಮಿಷ ಹತ್ತೈತ್ರಿ ಬೆಲ್ಲ ಕರಗೋದಕ್ಕೆ. ಇಲ್ಲಿ ನೋಡ್ರಿ, ಎಲ್ಲ ಪದಾರ್ಥಗಳು ಕರೆಕ್ಟಾಗಿ ಮಿಕ್ಸ್ ಆಗಿದಾವು ಮತ್ತು ಹೂರ್ಣನೂ ಕರೆಕ್ಟಾಗಿ ರೆಡಿ ಆಗೈತಿ. ಈಗ ಇದನ್ನು ತಣ್ಣಗಾಗುವವರೆಗೂ ಸೈಡ್ಗಿಟ್ಟು ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೋಬೇಕು. ಇಲ್ಲ ಅಂದರೆ ಹೂರ್ಣ ಅರಿಯೋ ಸ್ಟ್ರೈನರ್ ಇರ್ತೈತಿ, ಅದ್ರಾಗೂ ನೀವು ಸಣ್ಣ ಮಾಡ್ಕೋಬೋದು. ನೋಡ್ರಿ, ಹೂರ್ಣನ ನಾ ಈ ರೀತಿ ರುಬ್ಕೊಂಡಿದ್ದೀನಿ. ಹೂರ್ಣ ಜಾಸ್ತಿ ಗಟ್ಟಿನೂ ಇರಬಾರ್ದು ಮತ್ತು ಜಾಸ್ತಿ ಅಳಕು ಇರಬಾರ್ದು. ಹಿಟ್ಟು ಹೂರ್ಣ ಎರಡೂ ಒಂದೇ ಹದ ಇರಬೇಕು.
ನೋಡ್ರಿ, ಈ ಕಡೆ ಕನಕಾನು ರೆಡಿ ಆಗೈತಿ. ಈ ಹಿಟ್ಟನ್ನ ಇನ್ನೊಂದು ಸರ್ತಿ ನಾದ್ಕೊಂಡು ಹಿಂಗೆ ಸಣ್ಣ ಸಣ್ಣದಾಗಿ ಉಳ್ಳಿ ಮಾಡ್ಕೋಬೇಕು. ಈಗ ಈ ಉಳ್ಳಿನ ರೌಂಡಾಗಿ ಬಟ್ಟಲ್ ಥರ ಮಾಡ್ಕೋಬೇಕು. ಹಿಂಗೆ ಬಟ್ಟಲ್ ಥರ ಮಾಡ್ಕೊಂಡ್ರೆ ಹೂರ್ಣ ತುಂಬಾಕ ಈಸಿ ಆಗ್ತೈತಿ. ಈಗ ಹೂರ್ಣದ್ದು ಉಂಡೆ ಮಾಡ್ಕೋಬೇಕು. ಅದಾದ ನಂತರ ಈ ಹೂರ್ಣದ ಉಂಡೆನ ಹಿಟ್ಟಿನ ಬಟ್ಟಲ್ ಒಳಗೆ ತುಂಬಿ ಹಿಂಗೆ ಕೈಲೇ ತಿರುಗಿಸ್ಕೊಂತ ತಿರುಗಿಸ್ಕೊಂತ ಒತ್ತಬೇಕು. ಈಗ ಲಾಸ್ಟ್ ತಂದ ಈ ಉಳ್ದಿರುವಂಥ ಹಿಟ್ಟು ಏನಿರ್ತೈತಲ್ಲ, ಇದನ್ನು ಅಲ್ಲೇ ಒತ್ತಿ ಬಿಡಬೇಕು. ಈಗ ನೆಕ್ಸ್ಟ್ ಇದನ್ನು ಈಗ ಇದಕ್ಕೆ ಎರಡು ಸೈಡ್ ಗೋಧಿ ಹಿಟ್ಟು ಹಚ್ಚಿ ಹೋಳ್ಗೆ ಮನೆ ಮೇಲಿಟ್ಟು ಮೆಲ್ಲಗೆ ಲಟ್ಟಿಸ್ಬೇಕು. ಹಿಂಗೆ ಮೆಲ್ಲಕ್ಕೆ ನಿಮಗೆ ಯಾವ ಸೈಜ್ ಬೇಕು ಆ ಸೈಜ ಹೋಳ್ಗೆನ ಲಟ್ಟಿಸ್ಕೋಬೋದು. ಹೋಳಿಗೆ ಸ್ವಲ್ಪ ದೊಡ್ಡದು ಬೇಕಂದ್ರೆ ಹೂರ್ಣ ಮತ್ತು ಹಿಟ್ಟನ್ನು ಸ್ವಲ್ಪ ಜಾಸ್ತಿ ಹಿಡಬೇಕಾಗ್ತೈತಿ.
ಹಿಂಗೆ ಹೂರ್ಣ ಎಲ್ಲ ಹೋಳಿಗೆ ಒಳಗಡೆ ಚೆಂದಾಗೆ ಸ್ಪ್ರೆಡ್ ಆಗುವಂಗೆ ಲಟ್ಟಿಸ್ಕೋಬೇಕು.
ಇಲ್ಲಿ ತವಿನೂ ಕಾದೈತ್ರಿ. ಈಗ ಇದಕ್ಕೆ ಲಟ್ಸಿದ ಹೋಳಿಗೆನ ಹಾಕಬೇಕು. ಸ್ವಲ್ಪ ಟೈಮ್ ಆದಮೇಲೆ ಹೋಳಿಗೆ ಮೇಲೆ ಸಣ್ಣ ಸಣ್ಣ ಬಬಲ್ಸ್ ಕಾಣಕತ್ತು ಅಂದ್ರೆ ಆಮೇಲೆ ತಿರುಗಿಸಿ ಹಾಕಬೇಕು. ಹೋಳಿಗೆನ ತಿರುವಿ ಹಾಕಿದ ಮ್ಯಾಲೆ ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಬೇಕು. ಇಷ್ಟು ಮಾಡಿದ್ರಿ ಅಂದ್ರೆ ಆಯ್ತು ರೀ, ಹೋಳಿಗೆ ಎಷ್ಟು ಚೆಂದಾಗಿ ಉಬ್ಬಿ ಬರ್ತಾವ್ರಿ. ಈ ಹೋಳಿಗೆನ ಎರಡು ಸೈಡ ಎಣ್ಣೆ ಹಚ್ಚಿ ಚೆಂದಾಗಿ ಬೇಯಿಸ್ಕೋಬೇಕ್ರಿ. ಇಷ್ಟು ಮಾಡಿದ್ರಿ ಅಂದ್ರೆ ಆಯಿತು, ಹೋಳಿಗೆ ಪಟ್ನ ರೆಡಿ ಆಗ್ತಾವೆ.
ನೋಡಿದ್ರಿ ಎಲ್ಲ ಹೋಳಿಗೆ ಮಾಡೋದು ಎಷ್ಟು ಈಸಿ ಅಂತ. ಮೊದಲು ಹೋಳಿಗೆ ಮಾಡಕ್ಕೆ ಬರೋವ್ರಿಗೆ ಹೋಳಿಗೆ ಹೇಳ್ಕೊಡುವಷ್ಟು ದೊಡ್ಡವಳು ನಾನೇನೂ ಅಲ್ಲ. ಹೋಳಿಗೆ ಮಾಡಕ್ಕೆ ಬರ್ಲಾರ್ದಂಥವ್ರು ಏನಾರ ನಮ್ಮ ವಿಡಿಯೋ ನೋಡ್ತಿದ್ರೆ ನಾ ಹೇಳ್ಕೊಟ್ಟಂಗೆ ಒಂದು ಸರ್ತಿ ಟ್ರೈ ಮಾಡಿ ನೋಡಿರಿ, ಖಂಡಿತ ನಿಮಗೂ ಹೋಳಿಗೆ ಮಾಡಕ್ಕೆ ಬರ್ತೈತಿ. ನಮ್ಮ ರೆಸಿಪಿಗಳೆಲ್ಲ ನಿಮಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಪ್ಲೀಸ್ ಮರೀದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.